news karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರಿಯ ವೀಕ್ಷಕರ ನಮಸ್ಕಾರ, ನಾನು ಬಶಾ ನಾಯಕ್ ಹರಪನಹಳ್ಳಿ. ಈ ದಿನದ ಸಿಡ್ಲಘಟ್ಟ ತಾಲೂಕಿನ ಬ್ರೇಕಿಂಗ್ ನ್ಯೂಸ್, ಹಳೆ ವಿದ್ಯಾರ್ಥಿಗಳು ಮತ್ತು ಅವರ ಸ್ನೇಹಿತರು ಸೇರಿ ಶಾಲೆಯ ಮಕ್ಕಳಿಗೆ ಗುರುತಿನ ಚೀಟಿ ವಿತರಣೆ ಕಾರ್ಯಕ್ರಮ ನಿಮ್ಮ ಸುದ್ದಿ ಕರ್ನಾಟಕ ನಂಬರ್ 1 ರಲ್ಲಿ ವೀಕ್ಷಿಸಿ. ಸಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯ ಜೆ ವೆಂಕಟಪುರ ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಶಾಲೆಯ ಪ್ರಾಥಮಿಕ ಶಾಲೆ ಹಾಗೂ ಹಳೆ ವಿದ್ಯಾರ್ಥಿಗಳು ಮತ್ತು ಅವರ ಸ್ನೇಹಿತರು ಸೇರಿ ಶಾಲೆಯ ಎಲ್ಲಾ ಮಕ್ಕಳಿಗೆ ಗುರುತಿನ ಚೀಟಿ ವಿತರಣೆ ಕಾರ್ಯಕ್ರಮವನ್ನು ಇಂದು ಬುಧವಾರ ಹಮ್ಮಿಕೊಂಡಿದ್ರು. ಜೆ ವೆಂಕಟಪುರ ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಶಾಲೆಯ ಪ್ರಾಥಮಿಕ ಶಾಲೆ ಹಾಗೂ ಎಲ್ಲಾ ಹಳೆ ವಿದ್ಯಾರ್ಥಿಗಳು ಸೇರಿದಂತೆ ಅವರ ಸ್ನೇಹಿತರು ಕೂಡ ಸೇರಿ ಇಂದು ಶಾಲೆಯ ಮಕ್ಕಳಿಗೆ ಗುರುತಿನ ಚೀಟಿಯನ್ನ ವಿತರಣೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮದ ಹಳೆ ವಿದ್ಯಾರ್ಥಿಗಳು ಪುನೀತ್ ಅವರು ಮಾತನಾಡಿ, ನಾವು ವ್ಯಾಸಂಗ ಮಾಡಿರುವ ಸಂದರ್ಭದಲ್ಲಿ ನಮಗೆ ಅಂತಹ ಪರಿಸ್ಥಿತಿಗಳು, ಕಷ್ಟಗಳು ಇದ್ಯಾವುದು ಕೂಡ ಬರದೇ ಇರುವಂತಹ ಆಗಿತ್ತು. ಇಂತಹ ಒಂದು ಕಷ್ಟವು ಕೂಡ ನಮಗೆ ಬರಬಾರ್ದಿತ್ತು ಅಂತ ಇಂದು ಕೂಡ ನಾವು ಐಡಿ ಕಾರ್ಡ್ಗಳನ್ನ ನೀಡುತ್ತಿದ್ದೇವೆ. ಹಾಗಾಗಿ ಈ ಎಲ್ಲ ಕಷ್ಟವನ್ನ ನಾವು ಪರಿಗಣಿಸಿ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಕೊಡುಗೆ ಆಗಬೇಕೆಂದು ಐಡಿ ಕಾರ್ಡ್ಗಳನ್ನ ನೀಡುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಇನ್ನು ನಾವು ಓದುತ್ತಿದ್ದಾಗ ಆ ಸಮಯದಲ್ಲಿ ಈ ರೀತಿಯಾಗಿ ಐಡಿ ಕಾರ್ಡ್ಗಳು ಹಳೆಯದಾದ ಶಾಲೆಗಳು, ಹಾಸ್ಟೆಲ್ಗಳಲ್ಲಿ ಸೌಲಭ್ಯಗಳ ಕೊರತೆ ಇತ್ತು. ಇನ್ನು ಯಾವುದೇ ಸೌಲಭ್ಯಗಳು ಕೂಡ ಇರಲಿಲ್ಲ. ಎಲ್ಲಾ ಮೂಲ ಸೌಕರ್ಯವೂ ಕೂಡ ಯಾವುದೂ ಕೂಡ ಕಂಡು ಬಂದಿರಲಿಲ್ಲ. ಇಂದು ಎಲ್ಲಾ ಸೌಲಭ್ಯ ಸರ್ಕಾರವು ಒದಗಿಸುತ್ತಿದೆ. ಇಂತಹ ಮಕ್ಕಳನ್ನ ಗುರುತಿಸಿ ನಾವು ಕೈ ಹಿಡಿಬೇಕಾದ ಕೆಲಸ ನಮ್ಮದಾಗಿದೆ ಎಂದು ಹೇಳಿದ್ದಾರೆ. ಇನ್ನು ವಿದ್ಯಾಭ್ಯಾಸಕ್ಕೆ ಹೈಟೆಕ್ ಹಾಸ್ಟೆಲ್, ಉನ್ನತವಾದ ಶಾಲೆಗಳು, ಪಠ್ಯಪುಸ್ತಕಗಳು, ಸಮವಸ್ತ್ರಗಳು, ಕಾಲಿಗೆ ಶೂಗಳು ಹಾಗೂ ವಿದ್ಯಾರ್ಥಿ ವೇತನಗಳು, ಬಿಸಿ ಊಟ, ಇನ್ನು ಹಲವಾರು ರೀತಿಯ ಶಿಕ್ಷಣಕ್ಕೆ ಸೌಲಭ್ಯಗಳನ್ನು ನೀಡುತ್ತಿದೆ ಸರ್ಕಾರಗಳು ಹಾಗೂ ದಾನಿಗಳಿಂದಲೂ ಕೂಡ ಶಿಕ್ಷಣಕ್ಕೆ ಹರಿದು ಬರುತ್ತಿರುವ ಈ ಒಂದು ದಾನಿಗಳಿಂದ ವಿದ್ಯಾರ್ಥಿಗಳು ಉಪಯೋಗವನ್ನ ಪಡೆದುಕೊಂಡು ತಮ್ಮ ಭವಿಷ್ಯದ ಬುನಾದಿಯನ್ನ ಅಡಗಿಸಿಕೊಳ್ಳಬೇಕೆಂದು ಹೇಳಿದ್ದಾರೆ. ಇನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಗಳೇ ಉತ್ತಮವಾಗಿವೆ. ಎಲ್ಲಾ ಸೌಲಭ್ಯಗಳನ್ನು ಕೂಡ ಉಪಯೋಗಿಸಿಕೊಂಡು ವ್ಯಾಸಂಗ ಮಾಡಿ ಉನ್ನತ ಶ್ರೇಣಿಯಲ್ಲಿ ಪಾಸಾಗಿ ದೇಶಕ್ಕೆ, ರಾಜ್ಯಕ್ಕೆ, ಜಿಲ್ಲೆಗೆ ಹಾಗೂ ತಾಲೂಕಿಗೆ, ಹಳ್ಳಿ ಗ್ರಾಮಗಳಿಗೆ, ಇನ್ನು ನಗರಗಳಿಗೆ ಒಬ್ಬ ಉತ್ತಮ ಪ್ರಜೆ ಆಗಬೇಕೆಂದು ಹೇಳಿದ್ರು. ಇನ್ನು ಎಲ್ಲರ ಪ್ರತಿಯೊಬ್ಬ ಮನೆಗೂ ಕೂಡ ಸಹ ಅತ್ಯುತ್ತಮವಾಗಿ ಎಲ್ಲರ ಮೆಚ್ಚುಗೆಯನ್ನ ಪಡೆಯುವಂತಾಗಿ ಎಲ್ಲಾ ಹಳೆ ವಿದ್ಯಾರ್ಥಿಗಳು ಕೂಡ ಶುಭ ಹಾರೈಸಿದ್ದಾರೆ ಎಂದು ಕಿವಿಮಾತು ಹೇಳಿದರು.
ನಮಗೆ ಆದಂತ ಪರಿಸ್ಥಿತಿಗಳು, ಕಷ್ಟಗಳು ನಿಮಗೆ ಯಾರಿಗೂ ಬರಬಾರ್ದು ಅಂತ ಒಂದು ಐಡಿ ಕಾರ್ಡ್ ವಿತರಣೆಯಲ್ಲಿ ನಾವು ಭಾವಿಸುತ್ತೇವೆ. ಇದು ಯಾಕಂದ್ರೆ ನಮಗೆ ಓದೋ ಹೊತ್ತಿನಲ್ಲಿ ಈ ತರ ಐಡಿ ಕಾರ್ಡ್ಸ್ ಯಾವುದು ಇರಲಿಲ್ಲ, ಅದರಿಂದ ಮತ್ತೆ ಸೌಲಭ್ಯಗಳಿರಲಿಲ್ಲ. ಈಗ ನಿಮ್ಗೆಲ್ಲ ಸೌಲಭ್ಯ ಸಿಕ್ಕಿದೆ. ನೀವು ಚೆನ್ನಾಗಿ ಓದಿ ಈ ಸರ್ಕಾರಿ ಏನ್ ಶಾಲೆ ಇದೆ, ಈ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಯನ್ನ ಖಾಸಗಿ ಶಾಲೆಗಿಂತ ಸರ್ಕಾರಿ ಶಾಲೆ ಮುಂದುವರಿಸಕ್ಕೆ ಒಂದು ಗುರಿಯನ್ನು ಮುನ್ನಡೆಸಬೇಕಾಗ್ತದೆ.
ದೇಶಕ್ಕೆ, ರಾಜ್ಯಕ್ಕೆ, ಜಿಲ್ಲೆಗೆ, ತಾಲೂಕಿಗೆ, ಹಳ್ಳಿಗೆ ಒಬ್ಬ ಪ್ರಜೆಯಾಗಬೇಕು ನೀವು. ಮತ್ತೆ ಮನೆಗೂ ಸಹ ಅತ್ಯುತ್ತಮವಾಗಿ ಎಲ್ಲರ ಮೆಚ್ಚುಗೆಯನ್ನ ಪಡಿಬೇಕು ಅಂತ ನಾನು ಈ ವೇದಿಕೆಯಲ್ಲಿ
ಮಾಡಿಕೊಂಡು ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಮಕ್ಕಳಿಗೆ ಐಡಿ ಕಾರ್ಡ್ ಅನ್ನ ವಿತರಣೆ ಮಾಡಿದಂತ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗೇಶಣ್ಣ ಅವರಿಗೆ ಧನ್ಯವಾದಗಳು. ಈಗ ಇನ್ನೊಂದೆರಡು ನಿಮಿಷ ಕಾರ್ಯಕ್ರಮ ಮುಗಿಯುತ್ತೆ ನೋಡ್ರಿ, ಆಮೇಲೆ ಎಲ್ಲರೂ ಅವರು ಎಲ್ರಿಗೂ ಕೊಡ್ತಾರೆ ನಿಮ್ಗೆ ಐಡಿ ಕಾರ್ಡ್. ಈಗ ಪುರುಷೋತ್ತಮ್ ಕಾರ್ಯಕ್ರಮ.
ಒಂದೊಂದು ದಿನಗಳಲ್ಲಿ ನೀವು ಕೊಡುವಂತರಾಗಿ. ಏನ್ ಹೇಳಿ, ನಾವು ಕೊಡ್ತಾ ಇದ್ದೀವಿ, ಮುಂದೊಂದು ದಿನ ನೀವು ಕೊಡುವಂತರಾಗಿ. ಏನ್ ನಿಮ್ಮಪ್ಪ, ನಿಮ್ಮಮ್ಮ ಅಥವಾ ನಿಮ್ಮಣ್ಣ ಅಥವಾ ನಿಮ್ಮನ್ನೇ ಯಾರನ್ನ ಆಗ್ಬೋದು, ಸೈಕಲ್ ಅಲ್ಲಿ ಗಾಡಿಯಲ್ಲಿ ನೋಡ್ತಾ ಇದ್ದೀರಿ. ಮುಂದೊಂದು ದಿನ ಬೆಳೆದು ಈ ಊರಿಗೆ ಬರುವಾಗ ದೊಡ್ಡ ಕಾರಲ್ಲಿ ಬರುವಂತದ್ದು, BMW ಆಗ್ಬೋದು, ಇನ್ನೊಂದು ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಬರುವಂತದ್ದು ಆಗ್ಬೋದು, ಅಥವಾ ಫ್ಲೈಟ್ ಅಲ್ಲೇ ಬಂದು ಇಳಿದಂತಾಗ್ಬೋದು, ಹೆಲಿಕಾಪ್ಟರ್ಗಳಲ್ಲಿ ಬರುವಂತ ಮಕ್ಕಳು ನೀವು ಆಗ್ಬೇಕು. ಆಗ್ತೀರಾ? ಆದಂತ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ದೊಡ್ಡ ಹುದ್ದೆಗೆ ಹೋಗ್ತೀರಿ. ಹೋದಂತ ಸಂದರ್ಭದಲ್ಲಿ ಇಲ್ಲಿ ಹುಟ್ಟಿ ಬೆಳೆದು ಇಲ್ಲಿ ಪಾಠ ಕಲ್ತಂತಹ ಮಕ್ಕಳು ನೀವು. ಈ ಶಾಲೆಗೆ ಏನಾದ್ರು ಕೊಡ್ಬೇಕಾ? ಕೊಡ್ಬೇಕಾ? ಶಾಲೆಗೆ ಕೊಡುವಂತದ್ದು ಈ ತರದ್ದು ಏನಾದ್ರು ವಸ್ತುಗಳು ಬೇಕಾಗುತ್ತೆ, ಕೊಡಿ. ಕೊಡ್ತೀರಾ? ಆಮೇಲೆ ಮನೆಗೂ ಒಂದಷ್ಟು ವಸ್ತುಗಳು ಬೇಕಾಗುತ್ತೆ. ಮನೆಗೆ ಏನೇನು ಅಪ್ಪ ಅಮ್ಮ ಹಿಂಗ್ ಅನ್ಕೊಂಡಿರ್ತಾರೆ, ಮಗನ ಬೆಳೆದ್ರೆ ನಾನು ಕಾರ್ ತೆಗಿತೀನಿ, ಬಿಲ್ಡಿಂಗ್ ಕಟ್ತೀನಿ, ರಸ್ತೆ ಮಾಡಿಸ್ತೀನಿ, ಹಿಂಗೆಲ್ಲ ಅನ್ಕೊಂಡಿರ್ತಾರೆ. ಅದು ನಿಮ್ ಮನೆಗೆ ಮಾಡ್ತೀರಾ? ಮಾಡ್ತಿರ್ತಾನೆ, ಮಾಡ್ಬೇಕು. ನಾನ್ ನೋಡ್ತಾ ಇರ್ತೀನಿ, ನಾನು ಇದೇ ಊರಲ್ಲಿ ಇರ್ತೀನಿ, ಪಕ್ಕದೂರಲ್ಲಿ ಇರ್ತಾ ಇರ್ತೀನಿ. ಮಾಡಿಲ್ಲ ಅಂದ್ರೆ ಬರ್ಕೊಂತೀನಿ, ಹೇಳ್ತೀನಿ ಆಗ, ಏ ನೀನ್ ಹಿಂಗ್ ಅನ್ಕೊಂಡಿದ್ಯಾ, ನೀನ್ ಮಾಡಿಲ್ಲಲ್ವ ಅಂತ. ಅದೇ ರೀತಿ ಈ ಗ್ರಾಮಕ್ಕೂ ಅಷ್ಟೇನೆ. ಗ್ರಾಮ ಹಿಂಗಿದೆ, 20 ವರ್ಷ ಆದ ನಂತರ, 20 ವರ್ಷ ಆದ್ಮೇಲೆ ಇದೇ ಸಣ್ಣ ಬೀದಿ, ಇದೇ ಅರ್ಕಲ್ ಟಾರ್ ರೋಡು, ಇದೇ ನೀರು ಹೋಗ್ದಂತಹ ಚರಂಡಿಗಳು ಇರ್ಬೇಕಾ? ಬೇಡ. ಮುಂದೊಂದು ದಿನ ನೀವು ಬೆಳೆದ ನಂತರ ಇದೊಂದು ಗ್ರಾಮ ಬದಲಾಗ್ಬೇಕು. ಆ ಗ್ರಾಮ ಬದಲಾಗೋದಕ್ಕೆ ನಿಮ್ಮ ಇಲ್ಲಿ ಏನ್ ಸಹಾಯ ಆಗುತ್ತೋ, ಅದು ಆರ್ಥಿಕ ಆಗ್ಬೋದು, ಬಲವ ಇದು ಶಕ್ತಿ ಆಗ್ಬೋದು, ಯಾವ್ದಾನ ಒಂದು ಶ್ರಮ ಉಪಯೋಗಿಸಿ ಊರನ್ನ ಬದಲಾಯಿಸುವಂತ ಕೆಲಸ ನೀವು ಮಾಡ್ಬೇಕು. ಆಗೋದು ಮಾಡ್ತೀರಲ್ಲ? ಸೊ ಈ ಒಂದು ಕಾರ್ಯಕ್ರಮ ಪ್ರತಿ ಸರಿನೂ ಇದನ್ನು ಗಮನಿಸ್ಕೊಳ್ಳಿ. ಈ ಸುಮ್ಮನೆ ಬಂದು ತಗೊಂಡು ಈ ಏನೋ ಸಂಖ್ಯೆ ಅಲ್ಲ, ಇದು ಒಂದು ಸಮಾಜದ ಪಾಠ, ಸಮಾಜದ ಪಾಠ. ಅವರು ಏನು ಹಿರಿಯ ವಿದ್ಯಾರ್ಥಿಗಳಿದ್ದಾರೆ, ಅವರು ತಮ್ಮ ಪಾಡಿಗೆ ತಾವು ಇರ್ಬೋದಾಗಿತ್ತು. ಅವ್ರು ಯಾಕೆ ಕೊಟ್ಟಿದ್ದಾರೆ ಅಂತಂತಂದ್ರೆ, ನಾನು 4 ಅಕ್ಷರ ಕಲ್ತಂತ ಶಾಲೆ, ನಾನು ನನ್ನ ಫ್ರೆಂಡ್ ಕಲ್ತಂತಹ ಶಾಲೆ ಅಂತ ಅವ್ರ ಸ್ನೇಹಿತರು ಬಂದು ನಿಮ್ಗೆಲ್ಲ ಒಂದೇನೋ ಸಹಾಯ ಮಾಡ್ತಿದ್ದಾರೆ. ಇದೊಂದು ಕಿರುಕಾಣಿಕೆ ಅನ್ಬೋದು, ಇದೇ ದೊಡ್ಡ ಮೊತ್ತ ಅಂತ ನೀವು ತಿಳ್ಕೊಂಡು ಮುಂದೊಂದು ದಿನಗಳಲ್ಲಿ ನೀವು ಕೊಡುವಂತರಾಗಿ, ಆಯ್ತಾ? ಆಗ್ತೀರಲ್ಲ? ಆಮೇಲೆ ಇಲ್ಲೊಂದು ಉದ್ದೇಶ ಇದೆ. ಒಂದ್ ಕಡೆಗೆ ಹೇಳ್ತಾರೆ, ತಿರಸ್ಕಾರ, ಪುರಸ್ಕಾರ, ಬಹಿಷ್ಕಾರ. ಏನ್ ಹೇಳಿ?
ವ್ಯಕ್ತಿಯನ್ನ ಬದಲಾವಣೆ ಮಾಡ್ತಕ್ಕಂಥ ಮೂರು ಪದಗಳು, ಆಯ್ತಾ? ಇದು ಪುರಸ್ಕಾರ. ಬದಲಾಗ್ತೀರಾ? ಬದಲಾಗ್ತಿರ್ತಾನೆ. ಇನ್ನಷ್ಟು ಓದ್ಬೇಕು. ಯಾಕೆಂತಂದ್ರೆ ನಾನು ಹೇಳ್ತಾ ಇದ್ದೀನಿ, ಬಡ ವಿದ್ಯಾರ್ಥಿಗಳು, ಮಧ್ಯಮ ವಿದ್ಯಾರ್ಥಿಗಳು, ನಾವು ಬೆಳೆದು ಏನನ್ನ ಆಗ್ಬೇಕು ಅಂತ ಇರ್ತಕ್ಕಂಥ ಒಂದೇ ಒಂದು ದಾರಿ ಯಾವುದು ಅಂತಂದ್ರೆ ವಿದ್ಯೆ. ಆ ವಿದ್ಯೆ ಇಲ್ಲಿ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರಾ? ಸೊ ಹಾಗಾಗಿ ನೀವು ಬೆಳೆದು ದೊಡ್ಡವಂತರಾಗಿ, ನೀವು ಕೊಡುವಂತರಾಗಿ ಅಂತ ಹೇಳ್ತಾ, ಮತ್ತೆ ಇಲ್ಲಿ ಬಂದಂತ ಹಳೆ ವಿದ್ಯಾರ್ಥಿಗಳು ಒಂದು ಹೇಳಕ್ ಬಯಸ್ತೀನಿ. ಏನ್ ಗೊತ್ತಾ, ಸಿದ್ಧಲಿಂಗ ಸ್ವಾಮೀಜಿಗಳು ಒಂದ್ ಕಡೆಗೆ ಹೇಳ್ತಾರೆ, ಕುದಿಯೋರು ಕುದಿಯಲಿ ಬಿಡು, ಉರಿಯೋರು ಉರಿಯಲಿ ಬಿಡು. ಕುದಿಯೋರು ಆವಿಯಾಗಿ ಹೋಗ್ತಾರೆ, ಉರಿದವರು ಬೂದಿಯಾಗಿ ಹೋಗ್ತಾರೆ. ನಿಮ್ ಕೆಲಸನ ನೀವು ಮಾಡ್ತಾರೆ, ಕೊಡುವಂತದ್ದು ಅದೆಷ್ಟೇ ಆಗ್ಲಿ ಪ್ರೀತಿಯಿಂದ ಕೊಡುವಂತರಾಗಿ. ಈ ಕೆಲಸ ನಮಗೂ ಶ್ಲಾಘನೀಯ. ಇದೇ ರೀತಿಯಾಗಿ ಮುಂದುವರಿಸಿ ನಿಮ್ಗೆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ, ಮತ್ತೆ ಮಕ್ಕಳಂತ ನಿಮ್ಗೂ ಅಷ್ಟೇನೆ, ನೀವು ಅನ್ಕೊಂಡು ಸಾಧಿಸ್ಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. Thank you.
ಇವತ್ತಿನಿಂದ ನಾವು ನೀನು ಫ್ರೆಂಡ್ಸ್ ಇವತ್ತಿನ ದಿನ ಸಣ್ಣ ಮಾಡಿದೆ, ಬಟ್ ನಮ್ಮ ಪುರುಷೋತ್ತಮ್ ಪಾಪ ಅವ್ರ ಫ್ರೆಂಡ್ಸ್, ಬೇರೆ ಊರಿನ ಫ್ರೆಂಡ್ಸ್, ನಮ್ಮ ಶಾಲೆ ಸ್ಟೂಡೆಂಟ್ಸ್ ಅಲ್ಲ ಪಾಪ. ಅದಕ್ಕೆ ಕೇಳಿದೆ. ಮಕ್ಕಳೇ, ಈಗಾಗಲೇ ಈ ಕಾರ್ಯಕ್ರಮದ ಬಗ್ಗೆ ಸಣ್ಣ ಪರಿಚಯ ನಿಮ್ಗಾಗಿದೆ. ಇವತ್ತಿನ ದಿವಸ ನಮ್ಮ ಶಾಲೆಯ ಎಲ್ಲಾ ಮಕ್ಕಳಿಗೂ ID ಕಾರ್ಡ್ಗಳನ್ನ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ ಪುರುಷೋತ್ತಮ್ ಹಾಗೂ ಅವನ ಸ್ನೇಹಿತರ ಜೊತೆಗೂಡಿ ನಿಮಗೆಲ್ಲ ಫ್ರೀಯಾಗಿ ವಿತರಣೆ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಶಾಲೆಯ SDMC ಅಧ್ಯಕ್ಷರು ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ CRP sir, ನಿಜಕ್ಕೂ ತುಂಬಾ ಸಂತೋಷ ಆಗ್ತಾ ಇದೆ ಅವರು ಬಂದಿರೋದು. ನಮ್ಮ ಈ ಕಾರ್ಯಕ್ರಮದಲ್ಲಿ ಇಲಾಖೆ ಪರವಾಗಿ ನಮ್ಮ CRP sir ಇರೋದು, ಅವರಿಗೆ ಹೃತ್ಪೂರ್ವಕವಾದ ಗೌರವಪೂರ್ವಕವಾದ ಸ್ವಾಗತವನ್ನ ಎಲ್ಲರ ಪರವಾಗಿ ಕೋರುತ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಕಾರಣ ನಮ್ಮ ಶಾಲೆ ಹಳೆ ವಿದ್ಯಾರ್ಥಿ ಪುರುಷೋತ್ತಮ್. ನಮ್ಗೆ ಬೇರೆ ಯಾರು ಪರಿಚಯ ಇಲ್ಲ, ಆದ್ರೂ ಅವರು ಅವ್ರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ನಮ್ಮ ಶಾಲೆ ಒಂದೇ ಅಲ್ಲ, ಇನ್ನೊಂದೆರಡು ಶಾಲೆ ಕೊಟ್ವಿ ಅಂದ್ರು. ನಿಜಕ್ಕೂ ಈ ಒಂದು ಮನಸ್ಥಿತಿ ಅವ್ರಿಗೆ ಇರೋದು ತುಂಬಾ ಸಂತೋಷ. ಇದನ್ನ ಹೀಗೆ ಮುಂದುವರ್ಸ್ಕೊಂಡೋದ್ರೆ ನಮ್ಮ ಒಂದೇ ಶಾಲೆ ಅಲ್ಲ, ಇನ್ನೂ ಬೇರೆ ಬೇರೆ ಸರ್ಕಾರಿ ಶಾಲೆಗಳಲ್ಲಿ ನಿಮ್ಮ ಸೇವೆ ಮಕ್ಕಳಿಗೆ ಸಿಗಲಿ ಅಂತ ಹಾರೈಸ್ತಾ, ಪುರುಷೋತ್ತಮ್ ಹಾಗೂ ಅವನ ಸ್ನೇಹಿತರು ಹೆಸರು ದಿವಾಕರ್, ನೋಡ್ರಿ ಇವ್ರು ದಿವಾಕರ್ ಏನೇ ಹೆಸರು.
ಸಲ್ಮಾ, ಗಿರೀಶ್, ಗಿರೀಶ್ ನೋಡಿ, ಇವ್ರ ಸ್ನೇಹಿತರು ಇನ್ನೂ ನಾಲ್ಕೈದು ಜನ ಇದ್ದಾರೆ. ಅವರು ಇವತ್ತು ಪಾಪ ಕೆಲ್ಸಕ್ಕೆ ಹೋಗಿದ್ದಾರೆ, ಗೊತ್ತಾಯ್ತಾ? ಅವರು ಎಲ್ಲರೂ ಸೇರಿ ಕೊಡ್ಸಿದ್ದಾರೆ. ಒಂದ್ ಕೈ ಸೇರಿದ್ರೆ ಚಪ್ಪಾಳೆ ಜೋರಾಗಿ ಬರಲ್ಲ ಅಲ್ವಾ? ಒಬ್ಬರ ಚಪ್ಪಾಳೆ ಒಳಗೆ ನಾಲ್ಕು ಕೈ ಸೇರಿದಾಗ ಜೋರಾಗಿ ಚಪ್ಪಾಳೆ ಶಬ್ದ ಬರುತ್ತಲ್ವಾ? ಆ ತರ ಅವರು ಕೆಲಸವನ್ನ ಹಗುರ ಮಾಡ್ಕೊಂಡಿದ್ದಾರೆ. 10 ಜನ ಕೈ ಹಾಕಿ ಯಾರಿಗೂ ಹೊರೆ ಅನ್ಸಲ್ಲ ಇದು. ಈ ತರ ಒಗ್ಗಟ್ಟಾಗಿ ಈ ತರ ಅನೇಕ ಕೆಲಸಗಳು ಅವ್ರ ಗುಂಪಿನಿಂದ ಬರ್ಲಿ ಅಂತ ಹಾರೈಸ್ತಾ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಲಾ ಶಿಕ್ಷಕರಾದಂತ ಇಲ್ಲೇ ಇದ್ದಾರೆ ಹ? ಮಂಜುಳಾ ಮೇಡಮ್ ಹಾಗೂ ವೀಣಾ ಮೇಡಮ್, ಯಶೋಧ ಮೇಡಮ್, ಮತ್ತೆ ವೇದಾ ಮೇಡಮ್, ಮತ್ತೆ ಮಕ್ಕಳ ಜಾಗೃತಿಯಿಂದ ಬಂದಿರತಕ್ಕಂತ ಸಿಂಚನಾ ಮೇಡಮ್, ಅಕ್ಷತಾ ಮೇಡಮ್ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಸಂತೋಷದಿಂದ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲೂ ಸಹ ಭಾಗವಹಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲಾ ಪೋಷಕರಾದಂತ ಕೃಷ್ಣಪ್ಪನ.
ಇನ್ನು ಈ ಸಮಯದಲ್ಲಿ ಶಿಕ್ಷಕ ಶಿಕ್ಷಕಿಯರು ಆಗಮಿಸಿ ಇನ್ನು ಗಣ್ಯರು, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರು ಮಾತನಾಡಿದರು. ಈ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಎನ್ ಗಣೇಶ್ ಮತ್ತು ಎಸ್ಡಿಎಂಸಿ ಅಧ್ಯಕ್ಷರಾದ ವಿ ಸೀತಾರಾಮು ಹಾಗೂ ಸಿಆರ್ಪಿ ಎಂ ರಮೇಶ್ ಕುಮಾರ್, ಮುಖ್ಯ ಶಿಕ್ಷಕಿ ಪಿ ಗೀತಾ, ಎಲ್ಲಾ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು ಹಾಗೂ ಹಳೆ ವಿದ್ಯಾರ್ಥಿಗಳು ಹಾಗೂ ಪುರುಷೋತ್ತಮ್, ನಾಗರಾಜ್, ಸಲ್ಮಾ, ಗಿರೀಶ್, ದಿವಾಕರ್, ಅನಿಲ್ ಮುಂತಾದವರು ಕೂಡ ಉಪಸ್ಥಿತರು ಇದ್ದರು. News Karnataka number 1 ವರದಿ ನೀಡಿದ ಪುನೀತ್ ಜಿ ವೆಂಕಟಪುರ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.